ಹಾಯ್ ಹೆಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಮೀನಾ ಮತ್ತು ಶ್ರುತಿ ಮಾತಾಡ್ಕೊಳ್ತಾ ಇರ್ತಾರೆ. ಏನಪ್ಪ ಅಂದರೆ ರೋಹಿಣಿ ಎರಡನೇ ಮಗುವಿಗೆ ತಾಯಿ ಆಗ್ತಾ ಇರೋದಂತೆ, ಕನ್ಸೀವ್ ಆಗ್ತಾ ಇರೋದಂತೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳಿ. ಏನು ಹೇಳ್ತಾ ಇದ್ದೀರಾ ಮೀನಾ ಅವರೇ ನೀವು ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾ ಇದೆ. ನಿಜ, ರೋಹಿಣಿಯರು ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ರಂತೆ, ಆದರೆ ಎರಡನೇ ಮಗುಗೆ ತಾಯಿ ಆಗ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು, ಕನ್ಸೀವ್ ಆಗ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳಿದರು, ನಾನೇ ಕೇಳಿಸ್ಕೊಂಡಿದ್ದೀನಿ ಅಂತ ಶ್ರುತಿ ಅವರು ಮೀನಾ ಅವ್ರ ಹತ್ರ ಶ್ರುತಿಗೆ ಹೇಳ್ತಾಯಿದ್ರು. ಶ್ರುತಿ ನಂಬ್ತಾನೆ ಇರಲ್ಲ, ಹಾಗಾಗಿ ಮನೆಗೆ ಬರ್ತಾಳೆ ರೋಹಿಣಿ. ಬಂದ ತಕ್ಷಣ ಶಾಂತಿ ಅಂತ ಫುಲ್ ಗರಂ ಆಗಿಬಿಟ್ಟಿರ್ತಾಳೆ. ಏಯ್ ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಕೇಳ್ತಾ ಇರ್ತಾನೆ. ಆದರೂ ಹೇಳ್ತಾನೆ ಇರಲ್ಲ ರೋಹಿಣಿ. ಆವಾಗ ಶಾಂತಿ ಅವರು ಕೇಳ್ತಾ ಇರ್ತಾರೆ, ಏ ನೀ ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಂತಲ್ಲಿ ಅಂತ. ಹೌದು, ಏನಿವಾಗ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಶ್ರುತಿ ಅವರು ಮತ್ತು ಏನೂ ಕೂಡ ಮಾತಾಡ್ದೇ ಸೈಲೆಂಟಾಗಿರ್ತಾರೆ. ಆದರೆ ರೋಹಿಣಿನೇ ಬಾಯಿ ಬಿಟ್ಬಿಡ್ತಾಳೆ. ಏನಪ್ಪ ಅಂತಂದರೆ, ನಾನು ನಿಜ ಎರಡನೇ ಮಗುವಿಗೆ ತಾಯಿ ಆಗ್ತಾಯಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ಬಿಡ್ತಾಳೆ. ಅಷ್ಟೊತ್ತಿಗೆ ಫುಲ್ ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟಿರ್ತಾರೆ, ಏನಿದು ಎರಡನೇ ಮಗು ಅಂತ ಇದ್ದಾಳೆ ಇವಳು ಅಂತೇಳ್ಬಿಟ್ಟು. ಮನೆಯವ್ರಿಗೆಲ್ಲ ತುಂಬಾ ಅಂದರೆ ತುಂಬ ಬೇಜಾರು ಕೂಡ, ಆತಂಕ ಕೂಡ ಆಗ್ತಾ ಇರುತ್ತೆ. ಆದರೆ ಶಾಂತಿ ಅವ್ರಿಗಂತೂ ತಡ್ಕೊಳಕ್ಕಾಗಲ್ಲ, ಅವ್ರ ಮೇಲೆ ಎಲ್ಲ ಕಿರ್ಚಾಡ್ಬಿಟ್ಟು ಹೊಡೆಯೋಕ್ಕೆಲ್ಲ ಹೋಗಿರ್ತಾರೆ. ಆವಾಗಲೇ ಅವಳು ನಿಜವಾದ ಬಾಯಿ ಬಿಟ್ಬಿಡ್ತಾಳೆ. ಆವಾಗ ಶ್ರೀಕಾಂತ್ ಅವರು ಕೇಳ್ತಾ ಇರ್ತಾರೆ, ಏನಮ್ಮ ನಿಜ ಹೇಳ್ತಾ ಇದೀಯ ನೀನು, ಸುಳ್ಳು ಹೇಳ್ತಾ ಇದೀಯಾ? ಇಲ್ಲ ಮಾವ ಅಂತ ಹೇಳ್ಬಿಡ್ತಾಳೆ. ನೋಡೋಣ ಫುಲ್ ವಿಡಿಯೋದಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ನಾನು ವಿಡಿಯೋಸ್ ಹಾಕ್ತೀನಿ. ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.